ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಮುಖಾಮುಖಿ ಆಗ್ತದ. ಮನೆಗೆ ಬಂದಂತಹ ಸೊಸೆ ಭಾರ್ಗವಿಯನ್ನ ಮನೆ ತುಂಬಿಸ್ಕೋತಾರ ಜೆ ಪಿ ಪಾಟೀಲ್. ಜೊತೆಗೆ ಇಲ್ಲಿ ಜೆ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ನಡುವಿನ ಒಂದು ದೊಡ್ಡ ಗುಟ್ಟು ರಟ್ಟಾಗೋ ಸಮಯ ಬಂದದ. ಹಾಗಿದ್ರೆ ಏನಾಯ್ತು ಅಂತದ್ದು, ಯಾವ ಗುಟ್ಟಿರ್ಬೋದು ಅದು, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಯಾಕೆ ನನ್ನನ್ನು ಜೆ ಪಿ ಪಾಟೀಲ್ ಮನೆ ಕರ್ಕೊಂಡು ಬಂದಿದ್ಯಾ ಪಾರ್ಥ ಅಂತ ಕೇಳಿದಾಗ ಇಲ್ಲಿ ದಯವಿಟ್ಟು ಬನ್ನಿ ಮೇಡಮ್, ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ ಮನೆ ಹತ್ರ ಕರ್ಕೊಂಡು ಬರ್ತಾರೆ. ಈ ಕಡೆ ಬಾಗ್ಲಲ್ಲಿ ಇರ್ತಕ್ಕಂಥ ಅರ್ಜುನ್ ಮತ್ತೆ ಭಾರ್ಗವಿ ನೋಡಿದ ಸಾಕ್ಷಿ ಒಂದು ಕ್ಷಣ ಬೆಚ್ಚು ಬಿದ್ದು ಬಿಡ್ತಾರೆ. ಏನಪ್ಪಾ ಆಯ್ತು ಅಂತ ಹೇಳಿ ಬೆಚ್ಚು ಬಿದ್ದಂತಹ ಸಾಕ್ಷಿಯವರು ನಿರ್ಮಲಾ ಪಾಟೀಲ್ ಎಲ್ಲರನ್ನ ಕೂಡ ಕರೀತಾರೆ. ಇಡೀ ಮನೆಯವರು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ, except J P Patil. J P ಪಾಟೀಲ್ಗೆ ಇದ್ಯಾವುದೂ ಕೂಡ ಗೊತ್ತಿಲ್ಲ. ಅವರು ರೂಮಲ್ಲಿ ಅವ್ರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇತ್ತ ಕಡೆ ಅರ್ಜುನ ಮನೆಯವ್ರು ಎಲ್ಲರನ್ನ ಕೂಡ ನೋಡಿದೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಶಾಕ್ ಆಗ್ತದಾಳ. ಯಾವಾಗ ಇಲ್ಲಿ ಅರ್ಜುನ ಚಿಕ್ಕಿ ಭಾರ್ಗವಿ ನನ್ನ ಹೆಂಡತಿ, ನನ್ನ ಮದುವೆ ಆಗಿ ಬಂದಿದ್ದೀನಿ ಅಂತ ಹೇಳಿ ಹೇಳ್ತದ್ದಾಗೆ ಚಿಕ್ಕಿ ಅನ್ನೋ ಮಾತನ್ನ ಕೇಳಿದೆ ಶಾಕ್ ಆಗುತ್ತೆ ಭಾರ್ಗವಿಗೆ. ಏನಿದು, ಇವ್ರು ನಿನ್ ಚಿಕ್ಕಿನ ಪಾರ್ಥ ಅಂತ ಕೇಳ್ತಿದ್ದಾರೆ. ಈ ಕಡೆ ಅರ್ಜುನ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅದರ ನಡುವೆ ಬೃಂದ ಬಂದಾಗ ಇವರೇ ನನ್ನ ಅತ್ತಿಗೆ, ಇವರೇ ನಮ್ಮ ಪ್ರೀತಿಗೆ ಸಹಾಯ ಮಾಡಿದ್ದು ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳಿದಾಗ ಅದನ್ನ ಕೂಡ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಇಲ್ಲಿ ಭಾರ್ಗವಿಗೆ. ತದನಂತರ ಇಲ್ಲಿ ನಿರ್ಮಲಾ ಪಾಟೀಲ್ ಬಂದಿದ್ದೆ, ಏನ್ ಮಾಡ್ಕೊಂಡು ಬಂದಿದ್ಯಾ ಅರ್ಜುನ್, ನಿಮ್ ತಂದೆ ಒಳ್ಳೆ ಹುಡುಗಿನ ನೋಡಿದಾರೆ, ಅವಳ ಜೊತೆ ನಿನ್ ಮದ್ವೆ ಆಗ್ಬೇಕು, ಅದನ್ನ ನೋಡಿದ್ರೆ ಇಂಥ ಒಂದು ಬಿಕಾರಿ ಜೊತೆ ಮದ್ವೆ ಆಗಿ ಬಂದಿದ್ಯಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಈ ಕಡೆ ಶಕುಂತಲ ಏನ್ ಮಾತಾಡ್ತಿದ್ಯಾ ನಿರ್ಮಲಾ, ಸುಮ್ನಿರು, ಭಾರ್ಗವಿನ ಇಷ್ಟಪಟ್ಟು ಅವನು ಮದ್ವೆ ಆಗಿ ಬಂದಿದ್ದಾನೆ, ಭಾರ್ಗವಿಗಿಂತ ಒಳ್ಳೆ ಸೊಸೆ ಬೇಕಾ ಈ ಮನೆಗೆ, ಭಾರ್ಗವಿನೇ ನಿಜವಾಗ್ಲೂ ಈ ಮನೆಗೆ ಒಳ್ಳೆ ಸೊಸೆ ಅಂತ ಹೇಳ್ತಿದ್ದಾರೆ. ಬಲ್ಗಾಲಿಟ್ಟು ಒಳಗಡೆ ಬಾಮ್ಮ ಅಂತ ಹೇಳ್ತಿದ್ರೆ ಈತ ಕಡೆ ಯಾವುದೇ ಕಾರಣಕ್ಕೂ ಅವಳು ಮನೆ ಒಳಗಡೆ ಬರೋ ಹಾಗಿಲ್ಲ, ಅವಳನ್ನ ನಾವು ಯಾರು ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಈ ಕಡೆ ರುದ್ರನ ಹೋಗಿ ಮನೆ ತುಂಬಿಸ್ಕೋ ರುದ್ರ ಅಂತ ಶಕುಂತಲ ಅವ್ರು ಹೇಳಿದಾಗ ರುದ್ರ ಮುಂದೆ ಹೋದ್ರೆ ನೋಡು ರುದ್ರ, ಯಾವುದೇ ಕಾರಣಕ್ಕೂ ಅವರನ್ನ ಮನೆ ತುಂಬಿಸ್ಕೋಬಾರ್ದು, ಆ ರೀತಿ ನೀನ್ ಮಾಡಕ್ ಹೋದ್ರೆ ನೀನೇ ಈ ಮನೆಯಿಂದ ಆಚೆ ಹೋಗ್ಬೇಕಾಗತ್ತ, ಈ ವಿಷಯ ಜೆ ಪಿ ಗೊತ್ತಾದ್ರೆ ಏನ್ ಮಾಡ್ತಾರೆ ಗೊತ್ತಾ, ಗೊತ್ತಾಗ್ಲಿ ಒಂದ್ ಕ್ಷಣ ಎಲ್ರಿಗೂ ಕೂಡ ಚಳಿ ಬಿಡಿಸ್ತಾರೆ ಅಂತ ನಿರ್ಮಲಾ ಪಾಟೀಲ್ ಹೇಳ್ತಿದ್ದಾರೆ. ತದನಂತರ ಏನೇ ಭಾರ್ಗವಿ ನೀನು ಸಂಧ್ಯಾನ ದುಡ್ಡಿಂದ ದುಡ್ಡಿಗೋಸ್ಕರ ಹಿಂದೆ ಬಿದ್ದಿದ್ದಾಯ್ತು, ಈಗ ಸಂಧ್ಯಾ ಮುಗೀತು ಅಂತ ನಮ್ಮ ಅರ್ಜುನನ್ನೇ ಬುಟ್ಟಿಗೆ ಹಾಕೊಂಡ್ಬಿಟ್ಯಾ ಅಂತ ಸಾಕ್ಷಿ ಅವರು ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ನನ್ಗೆ ಯಾವ್ದು ಸತ್ಯನೇ ಗೊತ್ತಿಲ್ಲ, ಏನ್ ಮಾತಾಡ್ತಿದ್ರ ನೀವು, ನಿಜವಾಗ್ಲೂ ಅರ್ಜುನ್ ಜಿ ಪಿ ಪಾಟೀಲ್ ಮಗ ಅನ್ನೋದೇ ನನಗೆ ಗೊತ್ತಾಗ್ತಿರೋದು ಈಗ ಅಂದಾಗ ಏನ್ ನಾಟಕ ಮಾಡ್ತಿದ್ಯಾ, ನಿನ್ ನಾಟಕಕ್ಕೆಲ್ಲ ಯಾರೂ ಇಲ್ಲಿ ಬಗ್ಗೋದಿಲ್ಲ, ಸುಮ್ಮನೆ ನಾಟಕ ಎಲ್ಲ ಆಡ್ಬೇಡ ಅಂತ ಹೇಳ್ತಿದ್ರೆ ದಯವಿಟ್ಟು ಮ್ಯಾಮ್ ನೀವು ಸುಮ್ಮನಿರಿ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಇಲ್ಲಿ ನಿರ್ಮಲಾ ಪಾಟೀಲ್ ಬಿಡ್ತಿಲ್ಲ, ನಿನ್ನಂತ ಗತಿಗೆಟ್ಟವಳು ನನ್ನ ಮನೆಗೆ ಬರೋ ಯೋಗ್ಯತೆ ಇದೆಯಾ, ನಿನ್ನ ಸ್ಟೇಟಸ್ ಏನು ನಮ್ಮ ಸ್ಟೇಟಸ್ ಏನು, ಯಾಕೆ ಅವಮಾನ ಮಾಡಿಸ್ಕೊಂಡಿದ್ದು ಕೋರ್ಟಲ್ಲಿ ಸಾಕಾಗ್ಲಿಲ್ವಾ, ಇಲ್ಲೂ ಕೂಡ ಅವಮಾನ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ಯಾ, ಜೆ ಪಿ ಪಾಟೀಲ್ ಬರ್ಲಿ ನಿನ್ಗೆ ಸರಿಯಾದ ಶಾಸ್ತಿ ಮಾಡ್ತಾರೆ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳಿದಾಗ ಇಲ್ಲಿ ಅರ್ಜುನ್ ರೊಚ್ಚಿಗೆ ಹೇಳ್ತಾರೆ, ದಯವಿಟ್ಟು ಎಲ್ಲರೂ ಕೂಡ ಸುಮ್ಮನಿರಿ, ನಾನು ಹೆಂಡತಿ ಬಗ್ಗೆ ಇನ್ನು ಒಂದು ವಿಷಯ ಮಾತಾಡಿದ್ರು ನಾನು ಸುಮ್ಮನಿರುವುದಿಲ್ಲ, ಇಷ್ಟೊತ್ತು ನಾನು ಯಾಕೆ ಸುಮ್ಮನಿದ್ದೆ ಗೊತ್ತಾ? ನಾನು ತಪ್ಪು ಮಾಡಿ ಬಂದಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ನಾನು ಸುಮ್ಮನಿದ್ದೆ. ಆದರೆ ಇವಾಗ ನೀವು ಈ ರೀತಿ ಮಾತಾಡಿದ್ರೆ ನಾನು ಕೇಳೋದಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅರ್ಜುನ್? ನಿಜವಾಗ್ಲೂ ನೀನು ಜಿ ಪಿ ಪಾಟೀಲ್ ಮಗನ ಯಾಕೆ ಈ ವಿಷಯನ ನನ್ನ ಹತ್ರ ಹೇಳಲಿಲ್ಲ? ಅಜ್ಜಿ ನೀವು ಕೂಡ ನನಗೆ ಮೋಸ ಮಾಡಿಬಿಟ್ರೆ ಎಲ್ಲ ವಿಷಯ ಗೊತ್ತಿದ್ದು ಅಂತ ಅಜ್ಜಿನೂ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ ಭಾರ್ಗವಿ. ಹೌದಲ್ವಾ, ನಾವೆಲ್ಲ ಮೋಸ ಮಾಡಿದ್ವಿ ಅಂತ ಗೊತ್ತಾಯ್ತಲ್ವಾ, ಇನ್ನೇ ನಿಂತಿದ್ಯಾ, ಸುಮ್ಮನೆ ಮನೆಯಿಂದ ಆಚೆ ಹೋಗ್ತಾ ಇರು ಅಂತ ಹೇಳಿದಾಗ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಈ ಮನೆ ಹೊಸ್ಲು ಕೂಡ ತುಳಿಯೋದಿಲ್ಲ. ಯಾವತ್ತಾದ್ರೂ ಒಂದಿನ ಸತ್ಯ ಬಾಯ್ ಬಿಡಬೇಕು ಅಂತ ಅನ್ನಿಸ್ಲಿಲ್ವಾ ಪಾರ್ಥ ನಿನಗೆ? ನಿಜವಾಗ್ಲೂ ಜಿ ಪಿ ಕಂಡ್ರೆ ಆಗೋದಿಲ್ಲ, ಅವ್ರ ಮನೆ ನೆರಳು ಕೂಡ ನಂಗೆ ಇಷ್ಟ ಇಲ್ಲ ಅಂತ ನಿನಗೆ ಸಾಕಷ್ಟು ಬಾರಿ ಗೊತ್ತಿತ್ತು. ಆದರೂ ಕೂಡ ಸತ್ಯನ ಒಂದಿನ ಕೂಡ ಹೇಳಲಿಲ್ವಲ್ಲ, ನನಗೆ ಮೋಸ ಮಾಡಿಬಿಟ್ಯಲ್ಲ ಅಂತ ಭಾರ್ಗವಿ ಕೇಳ್ತಿದ್ರೆ ಇಲ್ಲಿ ಅರ್ಜುನ್ ದಯವಿಟ್ಟು ಮೇಡಮ್ ನಾನು ಹೇಳೋದನ್ನ ಕೇಳಿ, ನಿಜವಾಗ್ಲೂ ನಾನು ನಿಮಗೆ ಹೇಳಬೇಕು ಅಂತ ತುಂಬ ಬಾರಿ ಪ್ರಯತ್ನ ಪಟ್ಟೆ, ಬಟ್ ನಿಜವಾಗ್ಲೂ ಅದು ನನ್ನಿಂದ ಸಾಧ್ಯ ಆಗಲಿಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ನೀನು ನನಗೆ ಮೋಸ ಮಾಡಿಬಿಟ್ಟೆ ಪಾರ್ಥ ಅಂತ ಹೇಳಿ ಸಿಡಿದೇಳ್ತಿದ್ದಾಳೆ ಭಾರ್ಗವಿ. ಅತ್ತ ಕಡೆ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ ನನ್ನ ನಿನ್ನ ಫ್ರೆಂಡ್ಶಿಪ್ ಒಂದು ಹತ್ತದ್ನಾಲ್ಕು ವರ್ಷದ ಅಂದಾಗ ಹೌದು, ಈಗ ಯಾಕ ವಿಶ್ವಶಕ್ತಿ ಏನಾದರೂ ಹೇಳಬೇಕಿತ್ತ ಅಂತ ಹೇಳಿದಾಗ ನಾನು ಹೇಳೋದಲ್ಲ ನೀನು ಹೇಳಬೇಕಿತ್ತು ಅಂದಾಗ ನನಗೇನು ಹೇಳೋದಿದೆ, ಏನೂ ಇಲ್ವಲ್ಲ ಅಂತ ಹೇಳಿದಾಗ ನಿನ್ನ ಹೆಂಡತಿ ನನ್ನ ಹೆಂಡತಿಗೆ ಗೊತ್ತಿಲ್ದಿರ್ತಕ್ಕಂಥ ಒಂದು ವಿಷಯ ನಮ್ಮಿಬ್ರಿಗೂ ಕೂಡ ಗೊತ್ತಿದೆ, ಗುಟ್ಟು ಅನ್ನೋದು ಗೊತ್ತಿದೆ ಅಲ್ವಾ, ಮರ್ತು ಬಿಟ್ಟಿಯಾ ಅದನ್ನ ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ ಅದನ್ನ ಮರೆಯೋಕ್ಕಾಗತ್ತಾ, ಈಗ ಯಾಕ ವಿಷಯ ಅಂತ ಹೇಳಿ ಜಿ ಪಿ ಪಾಟೀಲ್ ಕೇಳ್ತಾರೆ. ಎಲ್ಲವೂ ಕೂಡ ಬೇಕಾಗತ್ತೆ, ನಾನೇ ಮನೆಗೆ ಬಂದು ಮಾತಾಡ್ತೀನಿ ಅಂತ ಹೇಳಿ ಮನೆಗೆ ಹೊರಟು ಬರ್ತಿದ್ದಾರೆ ಶಕ್ತಿ ಪ್ರಸಾದ್. ಆತ ಕಡೆ ಭಾರ್ಗವಿ ತಂದೆ ತನ್ನ ಮಗಳನ್ನ ನೆನಪು ಮಾಡ್ಕೋತಿದ್ದಾರೆ. ನನ್ನ ಮಗಳಿಲ್ದರು ಮನೆ, ನನ್ನ ಮಗಳಿಲ್ದರು ಮನಸ್ಸಲ್ಲಿ ನಾನು ಹೇಗಿರಲಿ, ನಿಜವಾಗ್ಲೂ ನನ್ನ ಮಗಳು ಒಂದಿನ ಕೂಡ ಹಾಗಿರ್ಬೇಕು ಹೀಗಿರಬೇಕು ಅಂತ ಆಸೆ ಪಟ್ಟವಳಲ್ಲ. ಇವತ್ತಿನ ಪ್ರತಿ ಹೆಣ್ಮಕ್ಳು ಕೂಡ ನನ್ನ ಮದುವೆ ಆಗಾಗಬೇಕು, ಹೀಗಾಗಬೇಕು, ನನ್ಗೆ ಆ ಒಡವೆ ಬೇಕು, ಈ ಬಟ್ಟೆ ಬೇಕು ಅಂತ ಆಸೆ ಪಡ್ತಾರೆ. ಆದರೆ ನನ್ನ ಮಗಳು ಚಿಕ್ಕದ್ರಲ್ಲೂ ಕೂಡ ಬೃಂದ ಹಠ ಮಾಡಿ ಬೇಕು ಅಂದಾಗ ಅವಳಿಗೆ ಕೊಡಿಸ್ಬೇಡಿಯಪ್ಪ, ನನಗೇನು ಬೇಡ, ನಾನು ಹಳೆದ್ರಲ್ಲೇ ಇರ್ತೀನಿ ಅಂತ ಹೇಳಿದ್ಲು. ಅಪ್ಪನ ಅಸಹಾಯಕತೆ, ಅಕ್ಕನ ಹಠಮಾರಿತನ, ಹಾಗೆ ಅಮ್ಮನ ಒಂದು ಕಣ್ಣೀರು ಎಲ್ಲವನ್ನ ಕೂಡ ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಬದುಕು ಬಂದು. ಆದರೆ ಇವತ್ತು ಇಂಥ ತೀರ್ಮಾನ ತಗೊಂಡಿದ್ದಾಳೆ ಅಂದರೆ ಖಂಡಿತ ಅವಳು ಕೆಟ್ಟ ಉದ್ದೇಶದಿಂದ ಮಾಡಿರುವುದಿಲ್ಲ, ಯಾವುದೋ ಒಂದು ಪರಿಸ್ಥಿತಿಗೆ ಸಿಕ್ಕಿಬಿದ್ದೆ ಇಂಥ ಕೆಲಸ ಮಾಡಿರ್ತಾಳೆ. ಆದರೆ ನನ್ನ ಮಗಳನ್ನ ಕೋಪದಲ್ಲಿ ಮನೆ ಬಿಟ್ಟು ಕಳಿಸ್ಬಿಟ್ಟೆ, ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ ದೇವ್ರೆ, ನನ್ನ ಮಗಳು ಈ ಮನೇಲಿದ್ದು ನಮಗೋಸ್ಕರ ಇಷ್ಟು ದಿನ ದುಡ್ದು ಕಷ್ಟಪಟ್ಟೆ ಸಾಕು, ಇನ್ನು ಎಂದೂ ಕೂಡ ಅವಳು ಕಷ್ಟಪಡದೇ ಇರಲಿ. ನಿಜವಾಗ್ಲೂ ಅವಳು ಒಂದು ಒಳ್ಳೆ ಹೆಣ್ಮಗಳು, ಒಳ್ಳೆ ಮನಸ್ಸಿರೋಳು, ಎಂದೂ ಕೂಡ ಯಾರಿಗೂ ಕೆಡಕನ್ನ ಬಯಸ್ತೋಳಲ್ಲ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಿಸ್ವಾರ್ಥವಾಗಿ ಬದುಕ್ತವಳು. ಬಡವ ಹೆಣ್ಮಗಳಿಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ದವಳು. ದಯವಿಟ್ಟು ಅವಳಿಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ, ನಿಜವಾಗ್ಲೂ ಅವಳಿಗೆ ಆಸರಿಯಾಗಿ ನೀನು ಇರಬೇಕು, ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು, ಅವಳ ಜೀವನದಲ್ಲಿ ಮುಂದಿನಾದ್ರೂ ಚೆನ್ನಾಗಿರ್ಬೇಕು ಅಂತ ಹೇಳಿ ದೇವ್ರ ಹತ್ರ ರವೀಂದ್ರ ಭಟ್ಕಳ್ ಅವರು ಕೇಳ್ಕೊತಿದ್ದಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಅರ್ಜುನ್ ವಿರುದ್ಧವಾಗಿ ರೊಚ್ಚಿಗೇಳ್ತಾರೆ. ತದನಂತರ ಯಾವುದೇ ಕಾರಣಕ್ಕೂ ನಾನು ಒಂದು ಕ್ಷಣ ಕೂಡ ಕಾಲಿಡುವುದಿಲ್ಲ ಅಂತ ಹೇಳಿದ್ದೆ, ಅಲ್ಲಿಂದ ಹೊರಟೆ ಬಿಡ್ತಾಳೆ. ಈ ಕಡೆ ಅರ್ಜುನ್ ಕೂಡ ಹಿಂಬದಿ ಹೋಗ್ತಿದ್ದಾರೆ. ಸದ್ಯ ಇವಾಗ ಸಮಾಧಾನ ಆಯ್ತು, ಹೋದ್ಲಲ್ಲ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನಿರ್ಮಲಾ ಅಂತ ಸೊಸೆ ನಿನ್ ಮನೆಗೆ ಬರುವುದಕ್ಕೆ ಪುಣ್ಯ ಮಾಡಿರ್ಬೇಕು ನೀನು, ಅವಳು ಈ ಮನೆಗೆ ಬಂದ್ರೆ ಅಷ್ಟು ಈ ಮನೆ ಸುಧಾರಣೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ರುದ್ರ ಅವ್ರು ಕೂಡ ಹೌದು, ಈ ಮನೆ ಸುಧಾರಣೆ ಆಗ್ಬೇಕು ಅಂದ್ರೆ ಭಾರ್ಗವಿ ವಾಪಸ್ ಬರ್ಲೇಬೇಕು ಅಂತ ಅನ್ಕೋತಾರೆ. ಈ ಕಡೆ ಜಯಂತ್ ಅವರು ಏನದ್ಕೆ ಇದಲ್ಲ, ಅಮೃತನ ಕೊಟ್ರೆ ನನ್ ವಿಷಯನೇ ಬೇಕು ಅಂತ ಹೇಳ್ತಿದ್ರಲ್ಲ, ಅಂದಾಗ ನಿಮ್ಗೆ ಯಾಕೆ ಈ ವಿಷಯ ಅಲ್ಲ, ನನ್ನ ಮಗ ನನ್ನ ಮಗನ ಮದುವೆ, ನನ್ನ ಮಗನ ಮದುವೆ ಯಾವತ್ತೂ ಕೂಡ ವಂದನಾ ಜೊತೆನೆ ಅಂತ ಹೇಳ್ತಿದ್ದಾರೆ. ಅದೇ ಟೈಮ್ಗೆ ಶಕ್ತಿ ಪ್ರಸಾದ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಈ ರೀತಿ ಇರೋದು ನೋಡಿ ಯಾರಿಗಾದ್ರೂ ಕಾಯ್ತಾ ಇದ್ರ ನೀವು ಅಂದ ತಕ್ಷಣ ಇಲ್ಲ ಇಲ್ಲ ಅದು ಚಿಕ್ಕತ್ತೆ ಅವ್ರ ಕಡೆಯವ್ರು ಬರ್ತೀನಿ ಅಂದಿದ್ರು, ಬರ್ಲಿಲ್ವಲ್ಲ, ಜಿ ಪಿ ಮಾವ ಬೈಬಹುದು ಅಂತ ಯೋಚನೆ ಮಾಡ್ತಿದ್ವಿ ಅಷ್ಟೇ ಅಂಕಲ್ ಅಂತ ಬೃಂದ ಹೇಳ್ತಾರೆ. ಜೊತೆಗೆ ಶಕ್ತಿ ಪ್ರಸಾದ್ ಜಿ ಪಿನ ನೋಡೋದಕ್ಕೆ ಹೋದ್ರೆ ಸದ್ಯ ಶಕ್ತಿ ಅಣ್ಣ ಅರ್ಜುನ್ ಭಾರ್ಗವಿ ಇದ್ದಾಗ ಬರ್ಲಿಲ್ವಲ್ಲ, ಬಂದಿದ್ದಿದ್ರೆ ಖಂಡಿತ ಕತೆ ಮುಗ್ದು ಹೋಗ್ತಿತ್ತು ಅಂತ ಹೇಳಿ ಬೆಚ್ಚು ಬೀಳ್ತಿದ್ದಾರೆ. ಆದ್ರೆ ಇಲ್ಲಿ ಶಕುಂತಲ ಅವ್ರಿಗಂತೂ ತನ್ನ ಮೊಮ್ಮಗದ ಲೈಫಿನ ಬಗ್ಗೆ ಯೋಚನೆ ಆಗ್ಬಿಟ್ಟದ. ಏನಪ್ಪಾ ಇದು, ಭಾರ್ಗವಿ ಇಲ್ಲಿಂದ ಹೊರಟ್ಬಿಟ್ಲಲ್ಲ, ಭಾರ್ಗವಿ ಮಾತ್ರ ಈ ಮನೆಯನ್ನ ಸುಧಾರಿಸೋಕೆ ಸಾಧ್ಯ ಇದ್ದಿದ್ದು, ಆದ್ರೆ ಏನ್ ಮಾಡೋದು, ಈಗ ಭಾರ್ಗವಿ ಇಲ್ಲಿಂದ ಹೊರಟೋಗ್ಬಿಟ್ಲು, ಆದ್ರೆ ನನ್ನ ಮೊಮ್ಮಗನ ಬದುಕು ಏನಾಗ್ಬೋದು, ಇಲ್ಲ ಭಾರ್ಗವಿ ವಾಪಸ್ ಬರಲೇಬೇಕು, ಇಲ್ಲ ಅಂದ್ರೆ ನನ್ನ ಮೊಮ್ಮಗನ ಬದುಕು ಹಾಳಾಗ್ಬಿಡತ್ತೆ ಅಂತ ಶಕುಂತಲ ಅವರು ಕೇಳ್ಕೊತಿದ್ದಾರೆ. ಬಟ್ ಯಾಕೆ ಬರ್ತಾಳೆ ಏನ್ ಬರ್ತಾಳೆ ಗೊತ್ತಿಲ್ಲ. ಕೊನೆಗೂ ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಕನ್ವಿನ್ಸ್ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಬರುವುದರಲ್ಲಿ ಯಶಸ್ವಿ ಆಗ್ತಾರೆ. ಯಾವ ಒಂದು ಕಾರಣಕ್ಕೆ ಭಾರ್ಗವಿ ಮತ್ತೆ ಅರ್ಜುನನ್ನ ನಂಬಿ ಮನೆಗೆ ಬರ್ತಾಳೆ ಗೊತ್ತಿಲ್ಲ. ಬಟ್ ಇದೆಲ್ಲದರ ನಡುವೆ ಜಿ ಪಿ ಮತ್ತೆ ಶಕ್ತಿ ನಡುವೆ ಯಾವುದೋ ಒಂದು ಗುಟ್ಟಿದೆ. ಆ ಗುಟ್ಟಿಗೆ ನಿಜವಾಗ್ಲೂ ಜಿ ಪಿ ನಡುಗೆ ಹೋಗ್ತಿದ್ದಾರೆ. ಅವ್ರ ಇಬ್ಬರ ಶ್ರೀಮತಿಗೂ ಗೊತ್ತಿಲ್ದಿರ್ತಕ್ಕಂಥ ಗುಟ್ಟು ಯಾವ್ದಪ್ಪ? ಹಾಗಿದ್ರೆ ಅವರ ಮಕ್ಕಳ ಎಕ್ಸ್ಚೇಂಜ್ ಆಗ್ಬಿಟ್ಟಿದ್ಯಾ? ಏನಿರ್ಬೋದು ಆ ಗುಟ್ಟು? ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕಾಗಿದೆ. ಅದರ ನಡುವೆ ಇತ್ತ ಕಡೆ ಶಕ್ತಿ ಹೋಗ್ತಿದ್ದಾಗೆ ಅರ್ಜುನ್ ಭಾರ್ಗವಿ ಮನೆಗೆ ಬರ್ತಾರೆ. ಜಿ ಪಿ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಜಿ ಪಿ ಎಂಟ್ರಿ ಕೊಟ್ಟಿದ್ದ ಇತ್ತ ಕಡೆ ಅರ್ಜುನ ಜಿ ಪಿ ಬಳಿ, ಅಪ್ಪ ನಾನು ನಿಮ್ಮ ಹತ್ರ ಡ್ಯಾಡ್ ಒಬ್ಬ ಹುಡುಗಿನ ಪ್ರೀತಿ ಮಾಡ್ತಿದ್ದೆ ಅಂತ ಹೇಳ್ದೆ ಅಲ್ವಾ, ಅದು ಬೇರೆ ಯಾರೂ ಅಲ್ಲ ಭಾರ್ಗವಿ ಅಂತ ಹೇಳ್ತಿದ್ದಾರೆ. ಜಿ ಪಿ ಪಾಟೀಲ್ ಭಾರ್ಗವಿಯನ್ನ ನೋಡಿದ ರೊಚ್ಚಿಗೆ ಹೇಳ್ತಿದ್ರ. ಇಲ್ಲಿ ವೃಂದ ಅನ್ಕೊಂಡು ಭಾರ್ಗವಿಗೆ ಸತ್ಯ ಗೊತ್ತಾಗಿದೆ ಮನೆ ಬಿಟ್ಟು ಹೋಗ್ತಾಳೆ ಅಂತ. ಬಟ್ ಅವಳು ವಾಪಸ್ ಬಂದಿದ್ದು ಇಲ್ಲಿ ಜಿ ಪಿ ಭಾರ್ಗವಿ ವಿಶ್ವವಾಗಿ ತಗೋತಿರೋ ತೀರ್ಮಾನ ಖಂಡಿತ ವೃಂದ ತಲೆ ಕೆಟ್ಟ. ಅರ್ಜುನನ ಹೆಂಡತಿಯಾಗಿ ಮನೆ ಹೊಸ್ಲನ್ನ ದಾಟಿ ಬಲಗಾಲಿಟ್ಟು ಮನೆ ಪ್ರವೇಶ ಮಾಡೋದಕ್ಕೆ ಜಿ ಪಿ ಬಿಡ್ತಾರ? ಖಂಡಿತ ಜಿ ಪಿ ಬಿಡದೇ ಇದ್ರು ಶಕುಂತಲಾ ಅವರ ಮನೆ ಆಗಿರೋದ್ರಿಂದ ಶಕುಂತಲಾ ಅವರೇ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಮನೆ ತುಂಬಿಸ್ಕೋತಿದ್ದಾರೆ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ, ಗುಟ್ಟೇನಿರ್ಬೋದು ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.